ಶುಕ್ರವಾರ ಸಂಚಿಕೆಯಲ್ಲಿ neenadena serial ಏನಾಗುತ್ತೆ ಅಂತ ಒಂದು ಪುಟ್ಟ ಪ್ರೊಮೋ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ನಾನು ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you so much, ಎಲ್ಲ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನಲ್ಲಿ ವೀಡಿಯೋದನ್ನು ನೋಡ್ತಿರೋದಕ್ಕೆ. ಸಂಚಿಕೆ ಶುರುವಿನಲ್ಲಿ ಇಲ್ಲಿ ದಾಮೋದರ ಮತ್ತು ವೀರ ಇಬ್ಬರು ವಿಕ್ರಮ್ ಹತ್ರ ವೇದ ಬಗ್ಗೆ ಬೈದು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅವಳನ್ನು ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಹೊರಗೆ ಬರ್ತಾರೆ. ನಿನ್ನೆ ಸಂಚಿಕೆಯಲ್ಲಿ ಹೊರಗೆ ಬಂದಮೇಲೆ ದಾಮೋದರ ವೀರಂಗೆ ಅಂತೂ ವೇದ ಮತ್ತು ವಿಕ್ರಮ್ ಇಬ್ಬರು ಸಂಸಾರನ ಹಾಳು ಮಾಡೋಕ್ಕೆ ಕುತಂತ್ರ ಮಾಡ್ತಿದೀಯಾ, ಹಾಗೆ ಪ್ಲ್ಯಾನ್ ಕೂಡ ಮಾಡ್ತಿದ್ಯಾ, ನಡೀಲಿ ನಡೀಲಿ ಅಂತಾನೆ. ಅದಕ್ಕೆ ವೀರ ಹೇಳ್ತಾನೆ, ಅಪ್ಪ ಇದು ಬರೀ ಇನ್ನೂ ಸ್ಟಾರ್ಟಿಂಗ್ ಅಷ್ಟೇ, ಇನ್ನೂ ನೀನು ನೋಡೋದು ತುಂಬ ಇದೆ, ನಾನು ಏನೇನೆಲ್ಲ ಮಾಡ್ತೀನಿ ನೋಡು, ನೀನಿನ್ನೂ ನೋಡಿದ್ಮೇಲೆ ಕೊನೆಗೆ ನಿನಗೆ ಗೊತ್ತಾಗುತ್ತೆ ನನ್ನ ಮಗ ಎಂಥ ಬುದ್ಧಿವಂತ ವೀರ ಅಂತೇಳ್ಬಿಟ್ಟು ಅಂತ ಅಂತಾನೆ ದಾಮೋದರ. ಇದು ಈ ಥರ ಸ್ಟಾರ್ಟ್ ಆಗುತ್ತೆ ಶುಕ್ರವಾರ ಸಂಚಿಕೆ neenadena. ಇದೆಲ್ಲ ಏನಾದರೂ ಇರಲಿ, ಆದರೆ ಪಾಪ ಅಷ್ಟೊಂದು ಚೆನ್ನಾಗಿರೋ ವಿಕ್ರಮ್ ವೇದನ್ನ ಪ್ರೀತಿನ ಅವ್ರ ಸಂಸಾರನ ಹಾಳು ಮಾಡೋಕ್ಕೆ ಏನೆಲ್ಲ ಕುತಂತ್ರ ಮಾಡ್ತಿದ್ದಾರೆ ನೋಡಿ ಈ ದಾಮೋದರ ಮತ್ತು ವೀರ ಸೇರಿಕೊಂಡು. ಈ ಸಂಚಿಕೆಯ ಪೂರಾ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಹಾಗೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ದಯವಿಟ್ಟು ನೋಡಬೇಡಿ. Thank you so much.